Friends friends sorry, video delete ಮಾಡಿಬಿಟ್ಟು ಮತ್ತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ because clarity ಬಂದಿರಲಿಲ್ಲ ವೀಡಿಯೋ. ತುಂಬ ಕಂಪ್ಲೇಂಟ್ ಮಾಡ್ತಾಯಿದ್ರಿ ವ್ಯೂವರ್ಸ್, ಅದಕ್ಕೋಸ್ಕರ.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದು ನವೆಂಬರ್ ನೈನ್ಟೀನ್ತ್. ನವೆಂಬರ್ ನೈನ್ಟೀನ್ತ್ ಅಂತಂದರೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಸೋಮ್ ಬರ್ತಡೇ ದಿನ. ಸೊ ಅವತ್ತಿನ ದಿನ ಯೂಶ್ವಲಿ ನನಗೆ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗ್ತೀವಿ, ಇಲ್ಲಾಂದರೆ ಅವತ್ತಿನ ದಿನ ಏನಾದರೂ ಒಂದು ಹೊಸ ಥರ ಮಾಡಬೇಕನ್ನೋದು ನಂಗೆ ತುಂಬ ಇಷ್ಟ ಇರುತ್ತೆ. ಆದರೆ ಈ ವರ್ಷ ಯಾಕೋ ಆ ಜೋಶ್ ಅಷ್ಟೊಂದು ಇರಲೇ ಇಲ್ಲ ನನಗೆ, ಯಾಕಪ್ಪ ಅಂತ ಗೊತ್ತಿಲ್ಲ. ಆದರೂ ಸರಿ, ಎದ್ದೆ ಬೆಳಗ್ಗೆ ಬೇಗ ಬೇಗ ಮನೆಯೆಲ್ಲ ಕೆಲಸ ಎಲ್ಲ ಮಾಡಿ ಸರಿ ದೇವ್ರ ದೀಪ ಹಚ್ಬಿಡೋಣ ಅಂದ್ಬಿಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿನೂ ಕೂಡ ನಾನು ಹೇಳಿದೆ, ಸ್ವಲ್ಪ ಡಿಸಪಾಯಿಂಟ್ ಆಗಿದೆ ಅಂತ ಹೇಳ್ತಿದ್ದೆ. ಯಾಕೆಂದರೆ ಸೋಮ್ ಇರಲಿಲ್ಲ ಅವತ್ತು, ಕ್ರಿಕೆಟ್ ಹೋಗಿದ್ರು, ಆದ್ದರಿಂದ ಅವತ್ತು ಬೇಜಾರಾಗಿತ್ತು. ಯೂಶ್ವಲಿ ಏನಂತಂದರೆ ಇವಾಗ ಇದು ಫಸ್ಟ್ ಟೈಮ್ ಅಂತಲ್ಲ, ಕೆಲವೊಂದು ಟೈಮ್ ನಾನು ಇವಾಗ ನವೆಂಬರ್ ನೈನ್ತ್ ಅಂತ ಹೇಳುವಾಗ ಆ ಟೈಮ್ನಲ್ಲಿ ನಾನು ಇಲ್ಲ ಪೀರಿಯಡ್ಸ್ ಆಗಿರ್ತೀನಿ. ಆ ಟೈಮ್ನಲ್ಲಿ ಏನು ಮಾಡ್ತೀವಿ ಅಂತಂದರೆ ಇನ್ನು ಕರೆಕ್ಟಾಗಿ ನಮ್ಮದು ನವೆಂಬರ್ ನೈನ್ತ್ ನಮ್ಮ ಮದುವೆ ಆಗಿದ್ದ ದಿನ, ನವೆಂಬರ್ ನೈನ್ಟೀನ್ತ್ ಇನ್ನು ಟೆನ್ ಡೇಸಲ್ಲಿ ಸೋಮ್ ಬರ್ತಡೇ ಬರುತ್ತೆ. ಸೊ ಆವಾಗ ಕ್ಯಾರಿ ಆಗಿಬಿಡುತ್ತೆ ಎರಡೂ. ಸೊ ಆ ಟೈಮ್ನಲ್ಲಿ ದೇವಸ್ಥಾನಕ್ಕೆ ಹೋಗಿ, ಇಲ್ಲ ಎಲ್ಲಾರು ಹೊರಗಡೆ ಊಟಕ್ಕೆ ಹೋಗೋದಾ, ಇಲ್ಲ ಅಂತಂದರೆ ಮನೇಲೇ ಮಾಡೋದಾ, ಆ ಥರ ಏನಾದ್ರು ಒಂದು ಸ್ವಲ್ಪ ಪ್ಲ್ಯಾನ್ ಮಾಡಿಬಿಡ್ತೀವಿ ದಿಢೀರ್ ಅಂತ ಹೇಳಿ. ಸೋಮ್ ಅಂತ ಆಫೀಸ್ಗೆ ಹೋದ್ ಹೋಗಿದ್ರು ಇವತ್ತು. ಬೆಳಗ್ಗೆ ಬೇಗನೆ ಆಫೀಸ್ಗೆ ಹೋದರು. ಸ್ವಲ್ಪ ಕೆಲಸ ಇದೆ ನಿಖಿತಾ, ಮೀಟಿಂಗ್ ಇದೆ, ಅದು ಇದು ಅಂತ ಹೇಳ್ಕೊಂಡು. ರಜೆ ಎಲ್ಲ ಏನೂ ಹಾಕಲ್ಲ ಯಾವತ್ತು. ಸೊ ಬರ್ತಡೇ ದಿನ ಮಾತ್ರ ರಜೆ ಹಾಕಲ್ಲ. ಯಾಕೆಂದರೆ ಆಫೀಸ್ಗಳಲ್ಲೂ ಸೆಲೆಬ್ರೇಟ್ ಮಾಡ್ತಾರೆ ಕೆಲವರು, ಕೇಕ್ ಎಲ್ಲ ತರಿಸಿ ಅಲ್ಲೂ ಕೂಡ ಸೆಲೆಬ್ರೇಟ್ ಮಾಡ್ತಾರಲ್ಲ, ಆದ್ದರಿಂದ ಸೋಮ್ ಯೂಶ್ವಲಿ ಮಿಸ್ ಮಾಡೋದೇ ಇಲ್ಲ ಯಾವತ್ತೂ. ಇಲ್ಲ ನಾನು ಕಾ ಆಫೀಸ್ ರಜಾ ಹಾಕ್ಬಿಟ್ಟು ನಾನು ಮನೆಯಲ್ಲೇ ಇರ್ತೀನಿ ಸೆಲೆಬ್ರೇಟ್ ಮಾಡೋಕ್ಕೆ, ಮನೇಲಿ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಯಾವತ್ತೂ ಇದ್ದಿದ್ದಲ್ಲ. ಅವರು ಹೋಗೇ ಹೋಗ್ತಾರೆ ಆಫೀಸಿಗೆ. ನಾನು ಯಾ ನಾನು ಏನು ಇಲ್ಲ ಹೋಗೋದು ಬೇಡ ಆ ಥರ ಎಲ್ಲ ಏನು ಹೇಳೋದೇ ಇಲ್ಲ. ಅವ್ರು ಹೋಗಿ ಅಟ್ಲೀಸ್ಟ್ ಮಧ್ಯಾಹ್ನದ ಮೇಲಾದರೂ ಬರ್ತಾರೆ. ಆವಾಗ ಏನಾದರೂ ನಮ್ಮ ಪ್ಲ್ಯಾನ್ಗಳೇನಿದೆ ಅದನ್ನು ಮಧ್ಯಾಹ್ನ ಸಂಜೆ ಮೇಲೆ ಮಾಡ್ಕೊಳ್ತೀವಿ. ಈ ರೀತಿ ಯೂಶ್ವಲಿ ಇರುತ್ತೆ. ಒಂದ್ಸರಿ ಈ ಸರಿ ಇಸ್ಕಾನ್ ಟೆಂಪಲ್ಗೆ ಹೋಗಿದ್ವಿ ಒಂದು ಈಗ ಟೂ ಇಯರ್ಸ್ ಬ್ಯಾಕು. ಆಮೇಲೆ ಲಾಸ್ಟ್ ಇಯರ್ ಬಂದು ಇಲ್ಲೇ ನಮ್ಮ ಏರಿಯಲ್ಲಿ ಅಲ್ಲೇ ಹೋಗಿದ್ವಿ. ಹಂಗೆ ಒಂದೊಂದು ವರ್ಷ ಒಂದೊಂದು ಯಾವುದಾದ್ರೂ ಏನಾದರೂ ಪ್ಲ್ಯಾನ್ ಮಾಡ್ಕೊತಾ ಇರ್ತೀವಿ. ಈ ಸರಿ ಯಾಕೋ ಗೊತ್ತಿಲ್ಲ, ಒಂಥರ ಎಲ್ಲನೂ ಏನೋ ಒಂಥರ ಗೊಂದಲ ಗೊಂದಲ ಥರನೇ ಇತ್ತು ಅಂತಲೇ ಹೇಳ್ಬೋದು ಸ್ವಲ್ಪ. ಸರಿ, ಇನ್ನೇನು ದೇವ್ರ ಹತ್ರ ಕೇಳ್ಕೊಳ್ಳೋದಷ್ಟೇ. ಇನ್ನೇನು ನನಗೇನಂತಂದರೆ ಪೂಜೆ, ಇವಾಗ ವೆಡ್ಡಿಂಗ್ ಆ್ಯನಿವರ್ಸರಿ ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ನೋಡಿ, ನಾವು ಮದುವೆ ಆಗಿದ್ದ ದಿನ ಆವತ್ತು ನಾವು ದೇವಸ್ಥಾನಕ್ಕೆ ಹೋಗಲಿಲ್ಲ, ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಆದರೆ ಇವತ್ತು ನಾನೇನು ಹೇಳ್ತೀನಿ ಅಂತಂದರೆ, ಪೂಜೆ ನನ್ನ ಮನಸ್ಸಾರೆ ಮನಸ್ಸಿಂದ ಪೂಜೆ ಮಾಡ್ತಾಯಿದ್ದೀನಿ. ಏನಂತಂದರೆ, ದೇವರೇ ನನ್ನ ಗಂಡಂಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಪ್ಪ. ಯಾಕೆ ಅಂತಂದರೆ ನಮ್ಮ ಯಜಮಾನ್ರು ಇತ್ತು ಅಂತ ಅಂದರೆ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಆ ದೇವ್ರು ಕಾಪಾಡಿದ್ರೆ ಈ ಥರ ಎಷ್ಟೋ ಆ್ಯನಿವರ್ಸರಿಗಳನ್ನ ನಾವು ಸೆಲೆಬ್ರೇಟ್ ಮಾಡ್ಬೋದು, ಹೌದೋ ಅಲ್ವೋ? ಆದ್ದರಿಂದ ನನಗೆ ದೇವ್ರಿಗೆ ಅದೇ ಕೇಳ್ಕೊತಿದ್ದೆ, ನಂಗೆ ನಮ್ಮ ಯಜಮಾನ್ರಿಗೆ ಆಯಸ್ಸು ಆರೋಗ್ಯ ಕೊಡಪ್ಪ ಸಾಕು ನನಗೆ ಅಂತ ಹೇಳ್ಕೊಂಡು ಅದನ್ನೇ ಬೇಡ್ಕೊತಿದ್ದೆ. ನಾನು ಅದು ಪೂಜೆ ಮಾಡ್ಬೇಕಾದ್ರೆ ನನ್ನ ಮನಸ್ಸಲ್ಲಿ ಅದೇ ಇತ್ತು. ಸೊ ಅಲ್ವಾ, ನಾನು ಇವಾಗ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಮಾಡೋಕ್ಕಾಗಲಿಲ್ಲ, ಪರವಾಗಿಲ್ಲ, ನಾನು ಇವತ್ತು ಪೂಜೆ ಮಾಡೋಣ, ಇವತ್ತು ಆರಾಮಾಗಿ ನಾನು ಬೇಡ್ಕೊಳ್ಳೋಣ, ಭಕ್ತಿಯಿಂದ ದೇವಸ್ಥಾನಕ್ಕೆ ಹೋಗೋಣ ಇವತ್ತು. ನನಗೆ ನಮ್ಮ ಯಜಮಾನ್ರು ಗಟ್ಟಿಮುಟ್ಟಾಗಿ ಏನಂತ ಹೇಳ್ತಿರ್ತಾರೆ ಅಂದರೆ, ನಮ್ಮಮ್ಮ ಇವರೆಲ್ಲ ಹೇಳ್ತಿರ್ತಾರೆ, ರಾಜ ಇರೋವರೆಗೂ ರಾಣಿ ವೈಭೋಗ ಅಂತ ಹೇಳ್ತಾರೆ. ಹಾಗೆ ನನ್ನ ರಾಜ ಇತ್ತು ಅಂತಂದರೆ ನನ್ನ ವೈಭೋಗ ಇದ್ದಿದ್ದೆ ಯಾವಾಗ್ಲೂ. ಈ ಥರ ಎಷ್ಟು ಬೇಕಾದ್ರೂ ಸೆಲೆಬ್ರೇಷನ್ ಮಾಡ್ಕೊಬೋದು ಅಂತ ನನಗೆ ನಾನೇ ಅನ್ಕೊತೀನಿ. ಆದರೆ ಆ ಕ್ಷಣಕ್ಕೆ ಕೋಪ ಬರುತ್ತೆ, ಎಲ್ಲ ಹೆಣ್ಮಕ್ಳಿಗೂ ಅದೊಂದು ಸಹಜ. ಆ ಕ್ಷಣ ನಂದು ಅಷ್ಟೇ, ಆ ಕ್ಷಣ ಅಷ್ಟೇ, ನನಗೆ ಬೇಗ ಕೋಪ ಬರುತ್ತೆ. ಮತ್ತು ಆ ಕ್ಷಣಕ್ಕೆ ಅಷ್ಟೇ, ಮತ್ತು ಅದು ಮರ್ತೋಗ್ಬಿಡ್ತೀನಿ. ಮತ್ತು ಇನ್ನೊಂದು ಆ ಒಂದು ದಿನ, ಎರಡು ದಿನ, ಮೂರನೇ ದಿನಕ್ಕೆ ಸರಿಯೇ ಹೋಗ್ಬಿಡ್ತೀನಿ. ಹಾಗೆ ನಾನು ಇನ್ನು ನೆಕ್ಸ್ಟ್ ಅಡುಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಬಿಡೋಣ ಅಂದ್ಬಿಟ್ಟು ಇವಾಗ ರಸಮ್ ಮಾಡ್ತಾಯಿದ್ದೀನಿ. ರಸಮ್ಗೆ ಖುಷಿಮಗೆ ಒಂದು ಸ್ವಲ್ಪ ಹೆಲ್ತ್ ಅವಾಗವಾಗ ಅಪ್ಸೆಟ್ ಆಗ್ತಾಯಿರುತ್ತೆ. ಸ್ವಲ್ಪ ಬಾರ್ಲಕ್ಕಿ ನೀರು ಹೋಳಿಗೆ ಮತ್ತು ಈ ಥರ ಜೀರಿಗೆ ಮೆಣಸು ಹಾಕಿ ಒಂದು ಸ್ವಲ್ಪ ಏನು ರಸಮ್ ಆಗಲಿ ಈ ಥರ. ನನಗೆ ರಸಮ್ ಅಂತಂದರೆ ಈ ಥರ ಬೇಳೆ ಹಾಕ್ಬಿಟ್ಟು ಮಾಡಿದ್ರೇ ರಸಮ್ ತುಂಬಾ ಇಷ್ಟ ಆಗುವಂಥದ್ದು. ಆದ್ದರಿಂದ ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಸಂಜೆ ಪ್ಲ್ಯಾನ್ ಇತ್ತು, ಸಂಜೆ ಪ್ಲ್ಯಾನ್ಗೆ ಅದೇ ಹೇಳಿದ್ನಲ್ಲ, ಇವಾಗ ಮಧ್ಯಾಹ್ನ ಅಡುಗೆ ಮಾಡಿಟ್ಬಿಟ್ರೆ ಸಂಜೆ ಇಲ್ಲ ಯಾರೇನು ಹೇಳ್ತಾರೆ ಹೋಟೆಲ್ಗೆ ಹೋಗೋಣ ಇಲ್ಲ ಹೊರಗಡೆ ದೇವಸ್ಥಾನಕ್ಕೆ ಹೋಗೋಣ, ಅದೆಲ್ಲ ಸಂಜೆ ಪ್ಲ್ಯಾನು. ಸದ್ಯಕ್ಕೆ ಮಧ್ಯಾಹ್ನಕ್ಕೆ ಏನು ಪ್ಲ್ಯಾನ್ ಇದೆ ಅದನ್ನು ಮುಗಿಸ್ಕೊಳ್ಬೇಕಲ್ಲ, ಆದ್ದರಿಂದ ಅದನ್ನು ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತೇನಾಯಿತು ಅಂತಂದರೆ, ಕೀರ್ತಿಯವರು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತಂತೆ. ಆದ್ದರಿಂದ ಅವ್ರ ಮಗಳು ರಿಧಿ ಇದ್ದಾಳಲ್ಲ, ರಿಧಿನ ನಿಖಿತಾ ನಿಮ್ಮ ಮನೇಲಿ ಬಿಟ್ಟು ಹೋಗ್ಬೋದಾ, ನಾನು ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ ಹೇಳಿದ್ರು. ನಾನು ಆಯಿತು ಬಿಟ್ಟು ಹೋಗಿ ಅಂತ ಹೇಳಿದೆ. ಇವತ್ತು ಕೀರ್ತಿಯವ್ರ ಮಗಳು ಕೂಡ ಇಲ್ಲೇ ನಮ್ಮ ಮನೆಯಲ್ಲೇ ಟಿ ವಿ ನೋಡಿಕೊಂಡು ಕೂತಿದ್ರು, ಹುಷಾರಿಲ್ಲ, ಸ್ಕೂಲ್ಗೆ ಹೋಗಿರಲಿಲ್ಲ ಅಂತ. ಅದಕ್ಕೋಸ್ಕರನೇ ಖುಷಿಮನು ಸ್ಕೂಲಿಗೆ ನಾನು ಕಳಿಸಿರಲಿಲ್ಲ. ಸೊ ಯಾಕೆಂದರೆ ಸೋಮು ಏನಾದರೂ ಬೇಗ ಬಂದರೆ ಆಫೀಸಿಂದ ಮತ್ತು ಇನ್ನೇನು ಸ್ಕೂಲಿಗೆ ಕಳಿಸೋದು, ಅವಳಿಗೆ ಐದು ಗಂಟೆ ಆರು ಗಂಟೆ ಕರ್ಕೊಂಬರೋದು, ಸುಮ್ಮನೆ ಏನಕ್ಕೆ ಬೇಡ ಬಿಡು, ಸೊ ಬೇಗ ಬರ್ತೀನಿ ಅಂತ ಹೇಳಿದಾರಲ್ಲ, ಇನ್ನೇನು ಅಲ್ಲಿಗೆ ಅಲ್ಲೇ ಟೈಮ್ ಮ್ಯಾನೇಜ್ ಆಗಿಬಿಡುತ್ತೆ ಅಂತ. ನಾನು ಮಧ್ಯಾಹ್ನ ಊಟಕ್ಕೆ ಬನ್ನಿ ಸೋಮ್ ಅಂತ ಕರೆದೆ. ಇಲ್ಲ ನಿಖಿತಾ ನಾನು ಬರಲ್ಲ, ನೀವು ಊಟ ಮಾಡಿಕೊಳ್ಳ್ರಿ ಅಂತ ಹೇಳಿದ್ರು. ಇನ್ನು ಬೆಂಡೆಕಾಯಿ ಕೂಡ ಕಟ್ ಮಾಡಿ ಇಟ್ಟಿದ್ದೆ, ಅಂದರೆ ರಸಂ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡಿಬಿಡೋಣ ಲೈಟಾಗಿ ಒಂದು ಸ್ವಲ್ಪ ಅಂತ ಹೇಳಿ. ನಾನು ಅಂದ್ಕೊಂಡೆ ಕೀರ್ತಿರು ಪಾಪ ಹೊರಗಡೆ ಹಾಸ್ಪಿಟಲ್ ಎಲ್ಲೋ ಹೋಗಿದ್ರು, ಅವ್ರು ಬರೋಷ್ಟೊತ್ತಿಗೆ ಏನಾರು ಇತ್ತು ಅಂತಂದರೆ ಅವರು ಬಂದಿಲ್ಲೇ ರಿದಿನೂ ಇಲ್ಲೇ ಇದ್ದಾಳಲ್ಲ, ಬಿಸಿ ಬಿಸಿ ಅವ್ರಿಗೂ ರಸಮ್ಮು ಮತ್ತು ಪಲ್ಯ ಊಟ ಮಾಡ್ತಾರೆ ಬಿಡು ಅಂತ ಅಂದ್ಕೊಂಡೆ. ಯಾಕೆಂದರೆ ರೈಸ್ಗೂ ಇಟ್ಟಿದ್ದೆ, ಬೇಕಾದ್ರೆ ಸಂಜೆಗೆ ಪಲ್ಯ ಗಿಲ್ಯ ಚಪಾತಿ ಆ ಥರ ಎಲ್ಲ ನೋಡ್ಕೊಳ್ಳೋಣ, ಸದ್ಯಕ್ಕೆ ಇವಾಗ ಇದು ಮಾಡೋಣ ಅಂತ ಹೇಳ್ಕೊಂಡು ಸಿಂಪಲಾಗಿ ಎಲ್ಲ ಅಡುಗೆನೂ ಮಾಡ್ತಾಯಿದ್ವಿ. ಯಾವುದೂ ಸ್ವೀಟ್ಸ್ ಮಾಡಿರಲಿಲ್ಲ. ಅದೇ ಹೇಳ್ದಂಗೆ ಪ್ಲ್ಯಾನ್ ಸದ್ಯಕ್ಕೆ ಏನಿದೆ ಅದು ಮುಗಿಸ್ಕೊಳ್ಳೋಣ ಅಂತ ಹೇಳಿ. ಒಂಥರ ನಮಗೆ ಈ ನವೆಂಬರ್ ತಿಂಗಳು ಅಂತಂದರೆ ಎಲ್ಲ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಒಂದು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ಇನ್ನೊಂದು ಈ ಸೋಮ್ ಬರ್ತಡೇ ಆಗಿರ್ಬೋದು, ಮತ್ತು ಇವತ್ತಿಗೆ ಕರೆಕ್ಟಾಗಿ ಎರಡನೇ ವರ್ಷದಲ್ಲಿ ನಮ್ಮ ಸೈಟು ಕೂಡ ನಾನು ಅವತ್ತೇ ಅಡ್ವಾನ್ಸ್ ಮಾಡಿದ್ದು. ಏನಾದ್ರು ಒಂದು ಒಳ್ಳೇದು ಅಂದರೆ ಗಿಫ್ಟ್ ಥರ ಏನಾದರೂ ಕೊಡಬೇಕು ಸೋಮ್ಗೆ, ನನಗಿಷ್ಟ. ಅವ್ರು ಕೊಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಆದರೆ ನಾನು ಕೊಡಬೇಕು ಯಾವಾಗಲೂ. ಅದೇ ನನಗೆ ಒಂಥರ ಖುಷಿ. ನಮ್ಮನೇಲಿ ನಾನೇ ಒಂಥರ ಏನು ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಗಿಫ್ಟ್ ಕೊಟ್ಟರೆ ನಮ್ಮನೇಲಿ ಉಲ್ಟಾ ಕೇಸು, ನಾನು ನಮ್ಮ ಸೋಮ್ಗೆ ಗಿಫ್ಟ್ ಕೊಡ್ತೀನಿ, ಈ ಥರ ನಮ್ಮ ಮನೇಲಿ.
ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಕಂಪ್ಲೀಟಾಗಿ ಆಯಿತು. ಸೊ ಇವಾಗ ಕಿಚನ್ ಕೂಡ ಕ್ಲೀನ್ ಮಾಡಿದೆ. ಇಲ್ಲಿ ಫುಲ್ಲು ಇವಾಗ ಖುಷಿ ಪಪ್ಪಿ ಕೊಡ್ತಾ ಇದೀಯಾ?
ಪಪ್ಪಿ ಈ ಕಡೆ ಈ ಕಡೆ.
ಏನು ಕೊಡ್ತಾ ಇದೀಯಾ? ಏಯ್
ಅದ್ ಮಾಡ್ಬೇಡ, ಅದ್ ಮಾಡ್ಬೇಡ. ಹ್ಮ್ ನೋ ನೋ, ಅದ್ ಮಾಡ್ಬೇಡ. ಪಪ್ಪಿ ಕೊಡು, ಪಪ್ಪಿ ಪಪ್ಪಿ.
ಅಯ್ಯೋ ಅಯ್ಯೋ ಅಯ್ಯೋ, ಬೇಡ ಬೇಡ.
ಹಾ, ಹೋಗ, ಅಮ್ಮನ್ ಕೊಡು, ಅಮ್ಮನ್ ಕೊಡು.
ಇವಾಗ ಇವಾಗ ರೈಸ್ ಕಿಟ್ಟಿದ್ದೀನಿ. ಇದು ರಸಮ್ ಆಯಿತು, ಪಲ್ಯ ಆಯಿತು, ಇವಾಗ ರೈಸ್ ಕಿಟ್ಟಿದ್ದೀನಿ.
ಪಪ್ಪಿ ಕೊಡು.
ಪಾತ್ರೆ ಎಲ್ಲ ಕ್ಲೀನ್, ಇವಾಗೆಲ್ಲ ಕಂಪ್ಲೀಟ್ ಕ್ಲೀನ್ ಆಯಿತು.
ಗ್ಯಾಸ್ ಬೇಡ ಕೊಡು. ಆಯ್ತು, ನಮಗೆ ಕೊಡ್ತೀನಿ ಬಾ.
ಇವಾಗ ಬಂದು
ಪಪ್ಪಿ ಕೊಡು.
ಬಲ್ಲೂನ್ ಆಟ ಆಡ್ಬೇಕಾರೆ ರಿದ್ದಿ ರಕ್ಷಿತಿ ಖುಷಿ ರಿದ್ದಿ ಮತ್ತು ಖುಷಿ ಇಬ್ರು ಬಲ್ಲೂನ್ ನೋಡ್ಕೊಂಡು ಇವಾಗ ಅವ್ಳು ಬಟ್ಟೆ ತೇವ್ ಮಾಡ್ಕೊಂಡಿದ್ದಾಳೆ. ಅವಳು ಒಂದು ಟೀ ಶರ್ಟ್ ಕೊಡಬೇಕು.
ಬಿಡು.
ಕೊಡು ರಿದ್ದಿ, ಅದೆಲ್ಲ ಕೊಡುವ, ಅದೆಲ್ಲ ಇದೆಲ್ಲ ಕೊಡೋ, ಡಸ್ಟ್ಬಿನ್ ಹಾಕ್ತೀನಿ ಕೊಡು, ಅದು ಕೊಡು.
ಖುಷಿ ಬಿಡು.
ಎಲ್ಲ ಚಾಕ್ಲೇಟ್ ತಿಂದು ಬಲೂನು ಎಲ್ಲ ಪಕ್ಕದಲ್ಲೇ ಇಟ್ಕೊಂಡು ಕೂತವ್ರೆ. ಅಯ್ಯೋ ಬಿಡುತ್ತವ. ಹ್ಞೂ ಓಕೆ. ಹ್ಞೂ ಇಷ್ಟು ಕೆಲಸ ಆಯ್ತು ಇವಾಗ. ಪೂಜೆ ಎಲ್ಲ ಅವತ್ತು ಏನು ಏನು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಏನು ಮಾಡೋಕ್ಕಾಗಲ್ವ, ಅದು ಇವತ್ತು ಮಾಡ್ಕೋಬೇಕು. ಸೊ ಅವ್ನಿಗೆ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನು ಇವಾಗ ಟೈಮ್ ಬಂದು ಒಂದು ಗಂಟೆ ಕರೆಕ್ಟಾಗಿ ಊಟಕ್ಕೆ ಬನ್ನಿ ಅಂತ ಹೇಳಿದೆ. ಇಲ್ಲ ಸೋಮ್ ನಾನು ಸ್ವಲ್ಪ ಮೂರು ಗಂಟೆ ಮೂರುವರೆಗೆ ಬರ್ತೀನಿ ಅಂತ ಹೇಳಿದ್ರು. ಹಾಂ, ನೀ ಆಡು ಆಡು, ರಿದಿ ಇದ್ದಾಳೆ ಅಂತ ಎಷ್ಟು ಆಡ್ತಾವಳೆ ಗೊತ್ತಾ ನನ್ನ ಮಗಳು. ಏನು ಬಾಲ್ಕನಿ ಕರ್ಕೊಂಡು ಹೋಗೋದೇನು ಕೇಳು. ಹಾಂ, ಅಲ್ಲಿ ಇವಾಗ ಬಾಲ್ಕನಿ ನಡಿ, ಇವಾಗ ತೆಗಿ ಓಪನ್ ಮಾಡು. ಇವಾಗ ಎಲ್ಲಿ ರೂಮಾ? ಹಾಂ ನೋಡಿ, ಅಲ್ಲಿ ಲಿಪ್ಸ್ಟಿಕ್ ಎಲ್ಲ ತೊಗೊಂಡು ಹೆಚ್ಕೊಂಡಿರೋದು ನೋಡಿ ಅಲ್ಲಿ. ಹಾಂ ಹ್ಞೂ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಟ್ಟಿದ್ದಾಯಿತು, ಅದೆಲ್ಲ ತೆಗೆದು ಎತ್ತಿಡಬೇಕು. ಬಿಸಿಲಿದೆ ಬೇಡ ಬಾಮ್ಮ. ನೋ ಖುಷಿ ಖುಷಿ ಬಾಯ್ಲಿ ಮುದ್ದು.
ಇನ್ನು ನಾನು ರೆಡಿ ಆಗಬೇಕು, ರೆಡಿಯಾಗಿ ಶಾಪ್ ಹತ್ರ ಹೋಗಬೇಕು. ಹೋಗ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋ ಮಾಡೋದಿದೆ, ಅದೆಲ್ಲ ಮಾಡಿಬಿಟ್ಟು ಆಮೇಲೆ ಮತ್ತೆ ಬಂದು ಮುಂದಿನ ಕೆಲಸಗಳನ್ನ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಫಸ್ಟು ರೈಸ್ ಹಾಕ್ಬಿಡ್ಲಿ, ಊಟ ಮಾಡಬೇಕು, ಹೊಟ್ಟೆ ಹಸ್ವಾಗ್ತದೆ. ಬೆಳಗ್ಗೆ ಉದ್ನಿಟ್ಟು ತಿಂದಿದ್ದಷ್ಟೇ ನೆನೆ, ಅದಕ್ಕೋಸ್ಕರ ಹೊಟ್ಟೆ ಹಸ್ವಾಗ್ತದೆ ತುಂಬ. ಅದರಲ್ಲೂ ರಸಮ್ ನನ್ನ ಫೇವ್ರೆಟ್. ರಸಮ್ ಕಾಂಬಿನೇಷನ್ ರೈಸ್ ಜೊತೆಗೆ ರಸಮ್ಮು ಮತ್ತು ಬೆಂಡೆಕಾಯಿ ಪಲ್ಯ ನನ್ನ ಫೇವ್ರೆಟು ಪರ್ಸ್ನಲಿ, ಅದಕ್ಕೋಸ್ಕರ ಬೇಗ ಹೊಟ್ಟೆ ಹಸ್ವಾಗ್ತಾಯಿದೆ. ಇವಾಗ ಶಾಪ್ ಕಡೆಗೆ ಬಂದೆ. ಇವಾಗ ವೀಡಿಯೋ ಮಾಡಬೇಕು, ವೀಡಿಯೋ ಶೂಟ್ ಮಾಡಬೇಕು. ಸೆಮಿ ಕ್ರೇಪ್ ಮೈಸೂರು ಸಿಲ್ಕು ಎಲ್ಲ ಸ್ಟಾಕ್ ಬಂದಿದೆ ಇಲ್ಲಿ. ಇವಾಗ ಇದನ್ನು ವೀಡಿಯೋ ಶೂಟ್ ಮಾಡಬೇಕು. ಮಾಡಿಟ್ಬಿಟ್ಟು ಆಮೇಲೆ ಹೋಗುವ ಅಂತೇಳಿ ಸೋಮ್ ಬಂದರು. ಖುಷಿಮಾನು ಎದ್ಲು, ಅವಳು ಊಟ ಮಾಡಿಸ್ಬಿಟ್ಟು ನಾನು ಇವಾಗ ಇಲ್ಲಿಗೆ ಬಂದೆ. ಮಲ್ಕೊಂಡ್ಬಿಟ್ಲು ಅವಳು ಆವಾಗಲೇ. ಊಟ ಮಾಡಿಸೋಣ, ಅಡುಗೆ ಎಲ್ಲ ಮಾಡಿ ಊಟ ಮಾಡಿಸ್ಬೇಕು ಅನ್ನೋ ಟೈಮ್ ಮಲ್ಕೊಂಡ್ಬಿಟ್ಲು. ಅದಕ್ಕೆ ಇದು ವೀಡಿಯೋ ಮಾಡಿ ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಕರೆಕ್ಟಾಗಿ ಇವಾಗ ಮಾಡಿಟ್ಟು ಆಮೇಲೆ ನಾನು ಅಲ್ಲಿ ಹೋಗಿ ಪೂಜೆ ಮಾಡಬೇಕು. ಇವತ್ತು ಸಂಕಷ್ಟಹರ ಚತುರ್ಥಿ ಬೇರೆ, ಸೊ ಅದಕ್ಕೋಸ್ಕರ ಹೋಗಿ ಮತ್ತೆ ಪೂ ಬೆಳಗ್ಗೆ ಪೂಜೆ ಮಾಡಿದ್ರೆ ಮತ್ತೆ ಇನ್ನೊಂದ್ಸರಿ ದೀಪ ಹಚ್ಚಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಸೊ ಕಲರ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ ಸೆಮಿ ಮೈಸೂರು ಸಿಲ್ಕ್ದು. ಒಂದು ನಿಮಿಷ ಇಲ್ಲಿ ನೋಡಿ,
ಇನ್ನೂ ಬಂದಿಲ್ಲ, ಅವೈಲೇಬಲ್ ಇದೆ.
ಮಾಡಿದ್ರಾ? ಆನ್ ಮಾಡಿದ್ರಾ? ಅದು ಪ್ಲೇ ಮಾಡಿದ್ರಾ?
ಹಲೋ.
ಹ್ಮ್ ಮಾಡಿದೆ ಮಾಡಿದೆ.
ಓಕೆ. ಈ ಕಲರ್ ಕಾಂಬಿನೇಷನ್ ನನಗೆ ಪರ್ಸನಲಿ ಕಲರ್ ತುಂಬ ಇಷ್ಟ ಆಯಿತು.
ಹಾಂ, ಹೇಳಿ.
ಸಖತ್ತಾಗಿ ರಿಚಾಗಿ ಕಾಣಿಸ್ತಾ ಇದೆ ಇದು, ಸಖತ್ತಾಗಿದೆ ಇದು ಅಂತೂ ಮಸ್ತು.
ಅಕ್ಕ, ನಿಮ್ಮದು ಜಿ ಎಸ್ ಟಿ ನಿಖಿತಾ ಅಂತ ಬರುತ್ತಾ?
ಹಾಂ,
ಹಾಂ, ಹೌದು ಸರ್.
ಸೊ ಇದು ಇದು ಎರಡು ಕಡೆ ಎರಡು ಕಡೆ ಒಂದೇ ಥರ ಬಾರ್ಡರ್ ಇರುವಂಥದ್ದು, ಸಖತ್ತಾಗಿದೆ.
ಹ್ಞೂ.
ಟೂ ಡಿ ಅಂತಲೇ ಹೇಳ್ಬೋದು, ಟೂ ಡಿ ಸ್ಯಾರಿ ಇದು. ಸೊ ಈ ಕಲರು ಆ್ಯಂಡ್ ಈ ಕಲರು ಅಷ್ಟೇ ತುಂಬ ಚೆನ್ನಾಗಿದೆ. ಇಲ್ಲಿ ಇದು ಅಷ್ಟೇ ಮಸ್ತಿದೆ ಇದು ಅಷ್ಟೆ. ಹಾಗೆ ತುಂಬ ಕಲರ್ಸ್ ಇದೆ ಅವೈಲಬಲ್. ಇದು ಅಷ್ಟೇ, ಇದು ಚೆನ್ನಾಗಿದೆ. ನೇವಿ ಬ್ಲೂ ಇದು ಕೂಡ ಇದೆ. ಹಾಗೆ ಇಲ್ಲಿ ಸ್ಕೈ ಬ್ಲೂ, ಡಾರ್ಕ್ ಬ್ಲೂ ಅದು ಕೂಡ ಅವೈಲಬಲ್ ಇದೆ. ಈ ಕಲರ್ನ ಸುಮಾರು ಜನ ಕೇಳ್ತಾ ಇದ್ರಪ್ಪ, ಕ್ರೀಮ್ ಕಲರ್ನಲ್ಲಿದ್ರೆ ನಿಖಿತಾ ಅಂತ. ಹಾಗೆ ಇಲ್ಲಿ ಮೆಂತ್ಯ ಕಲರ್ನಲ್ಲಿ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಈ ಥರ ಸುಮಾರು ಕಲರ್ಸ್ ಇದೆ. ಸೊ ವಿಡಿಯೋ ಹಾಕಿರ್ತೀನಿ, ಆರ್ ಕೆ ಫ್ಯಾಷನ್ ಸ್ಟುಡಿಯೋನಲ್ಲಿ ಚೆಕ್ ಮಾಡಿ, ಓಕೆನಾ? ಇವಾಗ ವಿಡಿಯೋ ಶೂಟ್ ಮಾಡಬೇಕು ಫಸ್ಟು, ಆಮೇಲೆ ಮತ್ತೆ ವಿಡಿಯೋ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಇವಾಗ ವಿಡಿಯೋ ಮಾಡಿಬಿಡ್ತೀನಿ, ಓಕೆ? ಇವಾಗ ಹೊರಡ್ತಾ ಇದ್ದೀವಿ, ಟೈಮ್ ಆಗೋಯ್ತು. ಸೊ ಖುಷಿಮಾ ಹಾಂ ಅದನ್ನು ಬಿಡ್ತಾ ಇಲ್ಲ, ಲಾಲಿ ಲಾಲಿ ಅಂತ. ಈ ಕಡೆ ಬಾ, ಈ ಕಡೆ ಬಂತು ಬಾ, ನಡ್ರಿ ಬೇಗ. ಅವರಪ್ಪ ಮುಂಚಿತವಾಗಿ ಹೋದ್ರು, ನಾವು ಇವಾಗ ಹೋಗ್ತಾ ಇದ್ದೀವಿ. ಹಾಂ ಹಾಂ ಆಯ್ತು, ಲಾಲಿ ಲಾಲಿ ಮಾಡ್ಕೊಂಡೇ ಹೋಗೋದು ನನ್ನ ಮಗಳು ಇವತ್ತೆಲ್ಲ ಫುಲ್. ಸ್ಕೂಲಿಗೂ ಡೈಲಿ ಒಂದೊಂದು ಐಟಮ್ ತೊಗೊಂಡೋಗ್ತಾಳೆ, ಅಲ್ಲೇ ಬಿಟ್ಟು ಬರ್ತಾಳೆ ಎಲ್ಲ ಐಟಮ್ನು. ಏನೇ ತೊಗೊಂಡೋಗ್ತಾಳೆ ಅದೆಲ್ಲ ಅಲ್ಲಲ್ಲೇನೆ. ನಾನು ನಿನ್ನೆ ಕೇಳ್ತಾ ಇದ್ದೆ, ಎಲ್ಲಿ ಅವೆಲ್ಲ ಇಟ್ಟಿದ್ದೀರಿ ಹಂಗೆ ಅಂತ, ಕೊಟ್ಟು ಕಳಿಸ್ತೀವಿ ಮೇಡಮ್ ಅಂತ ಹೇಳಿದ್ರು. ಕೊಟ್ಟು ಕಳಿಸಿಲ್ಲ, ಒಂದಿನ ಹೋಗಿ ಕೇಳಬೇಕು ಎಲ್ಲ ನಾನು. ಲಾಲಿ ಅಂತೆ, ಲಾಲಿ ಲಾಲಿ ಖುಷಿ ಅಮ್ಮ, ಅಲ್ಲಿ ನಿಮ್ಮಪ್ಪ ವೇಟಿಂಗ್ ಅಮ್ಮ.
ಹ್ಞೂ ನಡ್ರಿ ಬೇಗ. ಹಾ ಹ್ಞೂ ಅವ್ರ ಮೇಡಮ್ ಅವರು ಸೆಲೆಕ್ಟ್ ಮಾಡಿಕೊಂಡು ಆ ಡ್ರೆಸ್ನ ಇದೇ ಡ್ರೆಸ್ ಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡು ಬರೋದು.
ಓಕೆ ಓಕೆ. ಓಪನ್ ಇದೆ, ಓಪನ್ ಇದೆ.
ಸೊ ಇವಾಗ ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ ಮಲಬಾರ್ ಮಲಬಾರ್ ಗೋಲ್ಡ್ ಹತ್ರ ಬಂದಿದ್ದೀವಿ. ಸೊ ಆ್ಯಕ್ಚುಲಿ ಮಲ್ಲೇಶ್ವರಂಗೆ ಹೋಗ್ಬೇಕಾಗಿತ್ತು ನಾವು ಪ್ಲ್ಯಾನು. ಇಲ್ಲಿ ನನಗೆ ಇವರೇ ಕೀರ್ತಿಯರೇ ಹೇಳಿದ್ರು, ನಿಖಿತಾ ಇಲ್ಲಿ ಬಾಗಲಗುಂಟೆ ಹತ್ರ ಒಂದು ಓಪನ್ ಆಗಿದೆ ಮಲಬಾರ್ ಗೋಲ್ಡು, ನೋಡಿ ಟ್ರೈ ಮಾಡಿ ಕಲೆಕ್ಷನ್ಸ್ ಹೇಗಿದೆ ಏನೇ ಅಂತ ನೋಡಿ ಅಂತ ಹೇಳ್ಬಿಟ್ಟು. ಸರಿ, ನಾನು ಅದೇ ಹೇಳ್ದಂಗೆ ಹೇಳಿ ನಾವು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಹೋಗ್ಬೇಕಾಯ್ತು, ಹೋಗೋಕ್ಕಾಗಲಿಲ್ಲ, ಇವತ್ತು ಬಂದಿದ್ದೀವಿ ನೋಡುವ ಅಂತ ಹೇಳಿ. ಆದರೆ ಒಳಗಡೆ ಎಲ್ಲ ವೀಡಿಯೋಸ್ ಅಲೋ ಇದೆಯೋ ಇಲ್ವೋ ಯಾಕೆ ಅಂತ ಖುಷಿಮಾಗಿಲ್ವಂತೆ, ಅವಳಿಗೆ ಅಲ್ಲಿ ಆಟ ಆಡೋಕೆ ಕಳಿಸ್ಬೇಕಂತೆ. ಅವಳು ಹೊರಗಡೆ ಬಂತು ಅಂತಂದರೆ ಫುಲ್ ಫ್ರೀ ಬಿಟ್ಟಿರೋ ಥರ ಅವಳಿಗೆ. ಸರಿ ಅಂದ್ಬಿಟ್ಟು ನಾನು ಒಳಗಡೆ ಹೋದೆ. ನನಗೇನು ಅಷ್ಟಾಗಿ ಕಲೆಕ್ಷನ್ಸ್ ಒಂಚೂರೂ ಇಷ್ಟ ಆಗಲಿಲ್ಲ ನನಗೆ. ನಮ್ಮೂರ ಕಡೆ ಯಾವುದಾದ್ರು ಒಡವೆ ಅಂಗಡಿಗಳಿಗೆ ಹೋಗ್ಬಿಟ್ರೆ ಒಂದು ನೋಡ್ತಾಯಿದ್ರೆ ಇನ್ನೊಂದು ಅಯ್ಯೋ ಇದೆಷ್ಟು ಚೆನ್ನಾಗಿದೆ ಇದೆಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ನನಗೇನು ಇಲ್ಲ ಅಷ್ಟಾಗಿ ಕಲೆಕ್ಷನ್ಸ್ ಏನು ನನಗೆ ಲೈಕ್ ಆಗಲೇ ಇಲ್ಲ. ಅಯ್ಯೋ ಸೊ ಮಲ್ಲೇಶ್ವರಂಗೆ ಹೋಗ್ಬೇಕಾಯ್ತು ಒಂದ್ಸರಿ, ಅಲ್ಲೇ ಹೋಗಿ ಟ್ರೈ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತು. ಇದು ಹೊಸದು ಅಂತ ಹೇಳಿದ್ರಲ್ಲ ಅಂತ ಹೇಳ್ಕೊಂಡು ಬಂದೆ, ಆದರೆ ನನಗೆ ಲೈಕ್ ಆಗಲೇ ಇಲ್ಲ ಯಾವುದೂ, ನನ್ನ ನನ್ನ ಟೇಸ್ಟಿಗೆ ತಕ್ಕನಾಗೆ ಲೈಕ್ ಆಗಲಿಲ್ಲ. ಸೊ ಸರಿ ಅಂತ ಹೇಳ್ಕೊಂಡು ವಾಪಸ್ಸು ಮನೆ ಕಡೆಗೆ ಹೊರಟ್ವಿ. ಸೋಮ್ ಅಂತ ಇದ್ರು, ಎಲ್ಲರೂ ಹೋಟೆಲ್ಗೆ ಹೋಗೋಣ ನಿಖಿತಾ, ಏನು ಹೇಳ್ತೀಯಾ ಏನು ಅಂತ. ನಾನು ಹೇಳ್ದೆ, ಸೋಮ್ ಇಲ್ಲ ಸೋಮ್, ನನಗೆ ಯಾಕೋ ಊಟ ನನಗೆ ಹೊರಗಡೆದೇನು ಸರಿ ಹೋಗ್ತಲ್ಲ, ಸೆಟ್ ಆಗ್ತಲ್ಲ, ಬೇಡ ಅಂತ ಅನ್ನಿಸ್ತಾ ಇದೆ. ಆರಾಮಾಗಿ ಮನೇಲೇ ರಸಂ ಮಾಡಿದ್ದೀನಿ, ಬೆಂಡೆಕಾಯಿ ಪಲ್ಯ ಐತೆ, ಹೋಗ್ಬಿಟ್ಟು ಆರಾಮಾಗಿ ಊಟ ಮಾಡೋಣ, ಚಪಾತಿ ಏನಾದ್ರು ಮಾಡ್ತೀನಿ, ಇಲ್ಲ ಯಾವ್ದಾದ್ರು ಸ್ವೀಟ್ಸ್ ಮಾಡ್ತೀನಿ ಅಂತ ಅಂದೆ. ಸರಿ ಆಗಿದ್ರೆ ಅವ್ರಿಗೂ ಇಷ್ಟ ಇಲ್ಲ, ಆದರೆ ನಾನೆಲ್ಲಿ ಬೇಜಾರು ಮಾಡ್ಕೋತೀನೋ ಅಂತ ಅವರು, ಅಯ್ಯೋ ಬೇಜಾರೆಲ್ಲ ಏನು ಸೀನೇ ಇಲ್ಲಪ್ಪ, ನಡೀರಿ ಆರಾಮಾಗಿ ಮನೆಯಲ್ಲೇ ಊಟ ಮಾಡೋಣ, ಮನೆಗಿನ್ನ ಬೇಕಾ ನೋಡೋಣ ಇನ್ಯಾವಾಗಲಾದ್ರೂ ಅಂತ ಅಂದ್ಕೊಂಡು ಕರ್ಕೊಂಬಂದ್ವಿ. ಹಿಂಗೆ ಬರ್ತಾ ಹೋಗ್ತಾ ಹಾಗೆಯೇ ಅಟ್ಲೀಸ್ಟು ಕೇಕ್ ಆದರೂ ತಗೊಳ್ಳೋಣ, ಕೇಕ್ ಕಟ್ ಮಾಡ್ಸೋಕೆ ಬಿಟ್ಟು. ಸೊ ಅಲ್ಲೇ ನಿಲ್ಲಿಸಿ ಅಮ್ಮಾಸ್ ಪೇಶ್ ಅಮ್ಮಾಸ್ ಬೇಕ್ರಿಯಲ್ಲಿ ಎಲ್ಲೋ ಇತ್ತು, ಸರಿ ಅಂದ್ಬಿಟ್ಟು ತೊಗೊಳಕ್ಕೆ ಅಂತ ನಿಂತ್ಕೊಂಡೆ. ಹಾಗೆಯೇ ಅವರು ಕೇಕ್ ಅದ್ರ ಮೇಲೆ ಹೆಸ್ರು ಬರ್ಕೊಡ್ಲಾ ಅಂತ ಹೇಳ್ತಾಯಿದ್ರು. ನಾನು ಹ್ಯಾಪಿ ಆ್ಯನಿವರ್ಸರಿ ಅಂತ ಬರೀರಿ ಅಂತ ಹೇಳ್ತಾಯಿದ್ದೀನಿ. ಅಯ್ಯೋ ದೇವ್ರೆ, ಇವತ್ತು ಆ್ಯನಿವರ್ಸರಿ ಅನ್ನೋದೇ ನನ್ನ ನನ್ನ ತಲೇಲಿ ಕೂತ್ಕೊಂಡ್ಬಿಟ್ಟೈತೆ. ಅಯ್ಯೋ ಅಲ್ಲಲ್ಲ, ಹ್ಯಾಪಿ ಬರ್ತಡೇ ಅಂತ ಬರೀರಿ ಅಂದ್ಬಿಟ್ಟು ಹ್ಯಾಪಿ ಬರ್ತಡೇ ಸೋಮ್ ಅಂತ ಬರೆಸ್ದೆ. ಅಷ್ಟರಲ್ಲಿ ಖುಷಿಮಾ ಏನು ಇದು ಬೇಕು, ಚಾಕ್ಲೇಟ್ ಬೇಕು ಅಂತ ಇದು ಮಾಡ್ತಾಯಿದ್ಲು. ಆಮೇಲೆ ಮೋಮೋಸ್ ಬೇಕು ಅಂದ್ಬಿಟ್ಟು ಸೋಮ್ ಹೊಟ್ಟೆ ಹಸಿತಾಯಿದೆ ಲೈಟಾಗಿ, ಅಲ್ಲಿ ಮೋಮೋಸ್ ಇದೆ ನಿಖಿತಾ ತೊಗೊಂಡು ತಿಂತೀನಿ, ಜಂಕ್ ಎಲ್ಲ ತಿನ್ನೋದಕ್ಕಿಂತ ಮೋಮೋಸ್ ಬೆಸ್ಟ್ ಅಲ್ವಾ ಅಂತ. ಇಲ್ಲಿ ಬಂದಾಗಲೆಲ್ಲ ಅಲ್ಲಿ ಮೋಮೋಸ್ ಮಾಡ್ತಾಯಿರ್ತಾರೆ, ಅಲ್ಲಿ ಅದನ್ನು ತೊಗೊಂಡು ತಿಂತಾರೆ ಸೋಮ್. ನನಗೆ ಹೇಳ್ತಾ ಇರ್ತಾರೆ, ನೀನು ನಿಂಗೆ ಟಚ್ಚು ಕೂಡ ಮಾಡಲ್ಲ ನಿಖಿತಾ, ಇದನ್ನು ಒಂಚೂರು ಇಷ್ಟ ಆಗಲ್ಲ ನಿನಗೆ ಅಂತ ಹೇಳ್ತಾರೆ. ನನಗೆ ನಿಜವಾಗ್ಲೂ ಇಷ್ಟ ಆಗೋದಿಲ್ಲ ಮೋಮೋಸ್, ಯಾವಾಗಲೂ ಅಷ್ಟೇನೆ. ಸೊ ಇನ್ನು ಅವರು ಅಲ್ಲಿ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಕೇಕ್ ಅದೆಲ್ಲನೂ. ಆ್ಯಂಡ್ ನಮ್ಮ ಸ್ಟಾಫ್ಸಿಗೂ ಕೂಡ ಕೇಕ್ ತಗೊಂಡೆ ನಾನು, ಅವ್ರಿಗೂ ಕೇಕ್ ಕೊಡೋಣ ಅಂತ. ಇನ್ನು ನಾನು ಕೇಕ್ ಮಾಮೂಲಿ ಕೇಕ್ ಕಟ್ ಮಾಡೋಕೆ ತೊಗೊಂಡಿರೋದಲ್ವ, ಇನ್ನು ಮನೆಗೆ ಹೋದ್ಮೇಲೆ ಕೇಕ್ ಕಟ್ ಮಾಡೋದು, ಮತ್ತೆ ಇಲ್ಲಿಗೆ ತಂದ್ಕೊಡೋಕ್ಕಾಗಲ್ಲ, ಆಗಲೇ ಟೈಮ್ ಕೂಡ ಆಗಿತ್ತು. ಆದ್ದರಿಂದ ಅವ್ರಿಗೂ ಕೂಡ ಕೇಕ್ ತೊಗೊಂಡು ಇವಾಗ ನಾನು ಶಾಪ್ ಹತ್ರ ಇಳಿದು ಇವ್ರಿಗೆ ಕೊಡೋಕ್ಕೆ ಅಂತ ಬರ್ತಾಯಿದ್ದೀನಿ.
ಓಕೆ, ಇವಾಗ ಶಾಪಿಗೆ ಬಂದಿದ್ದೀನಿ. ಅಲ್ಲೇ ಇಳಿಸ್ಬಿಟ್ಟು ಹೋಗಿ ಇನ್ನೂ ಇನ್ನೂ ಟೈಮ್ ಇತ್ತು. ಕೇಕ್ ತಂದಿದ್ದೆ, ಇವ್ರಿಗೂ ಕೇಕ್ ಕೊಡಬೇಕಾಗಿತ್ತು.
Rupees one thousand five hundred seventy received on Karnataka Bank.
so ಹಾಂ ಅದಕ್ಕೋಸ್ಕರ ಸರಿ ಅಂತ ಇಲ್ಲಿ ಬಂದಿದ್ದೀವಿ. ಇವಾಗ ಒಂದಷ್ಟು ಸೀರೆಗಳು ಬಂದಿದ್ದಾವೆ, ಅದೆಲ್ಲ ಇವಾಗ ನೋಡೋಣ, ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ನಾಳೆ ಬರುತ್ತೆ, ನಾಳೆ ಹಾಕ್ತೀನಿ ವೀಡಿಯೋಸ್ ಎಲ್ಲ. ಪಾ ಯಾರೋ ಬ್ಲ್ಯಾಕ್ ಕೇಳ್ತಾ ಇದ್ರು,
ಬ್ಲ್ಯಾಕ್ ಅಲ್ಲ ಇದು, ಡಾರ್ಕ್ ಬ್ಲೂ.
ಬ್ಲ್ಯಾಕ್ ಅಲ್ಲ, ಡಾರ್ಕ್ ಬ್ಲೂನಾ? ಹ್ಞೂ, ಪರ್ಪಲ್ ಬೇಕು ಅಂತಿದ್ರು.
ಕಾಂಬಿನೇಷನ್.
ಓಕೆ, ಮನೆಗೆ ಹೋದ್ಮೇಲೆ ಮನೆಗೆ ಹೋಗ್ಬೇಕಿನ್ನು. ಓಕೆ, ಮತ್ತೆ ಒಂದು ಮತ್ತೆ ನೋಡ್ತೀವಿ ಕಲೆಕ್ಷನ್ ಹೆಂಗಿದೆ ಅಂತ. ಮನೆಗೆ ಬಂದು ಎಷ್ಟೊತ್ತಾಯಿತು, ಬಂದವಳೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಇವಾಗ ಏನು ರೈಸ್ಗೆ ಇಟ್ಟಿದ್ದೀನಿ ಊಟಕ್ಕೆ ಅಂತ ಹೇಳಿ. ಸೊ ಹೊರಗಡೆ ಎಲ್ಲರೂ ತಿನ್ನೋಣ ಅಂತ ಹೊರಗಡೆ ಹೋಗಿದ್ವಾ, ಏನಾದ್ರು ತಿನ್ನೋಣ ಅಂತ ಅಂದ್ಕೊಂಡ್ವಿ. ಒಂದು ನಿಮಿಷ. ಓಕೆ, ಅಲ್ಲಿ ವೀಡಿಯೋ ಶೂಟ್ ಮಾಡಿ ಬಂದ್ವಿ. ಅಲ್ಲಿ ಬರ್ತಿದ್ದಂಗೆ ಸೋಮ ಆಗಲೇ ಏನೋ ಗಾಡಿಗೆ ಕೊಟ್ಬಿಟ್ಟು ನಿಂತ ಓಕೆ ನಾನು ಬರಲಾ ಅಂತ ಹೇಳ್ಬಿಟ್ಟು ಹೋದರು. ಕಣ್ಣು ಬಿಟ್ಟು ಹಂಗೆ ಅಂತ. ಆಮೇಲೆ ಆಯ್ತು, ಅದು ಮನೆಗೆ ಬಂದ್ಮೇಲೆ ಕಣ್ಣು ಬಾಯಿ ಎಲ್ಲ ಬಿಡುವಂತೆ ಬಿಡು ಅಂತ ಹೇಳ್ಕೊಂಡು ಹೋದರು. ಎಲ್ಲೋದ್ರು? ಬ್ಯಾಡ್ಮಿಂಟನ್ಗೆ ಹೋದರು. ಯಾಕೆ ಅಂದರೆ ಎಲ್ಲ ಫ್ರೆಂಡ್ಸ್ ಎಲ್ಲ ಕರಿತಿದ್ರಂತೆ, ಅದಕ್ಕೋಸ್ಕರ ಹೋದರು. ಸರಿ ಅಂದ್ಕೊಂಡು ಸುಮ್ಮನಾದೆ. ಮನೆಗೆ ಬಂದೆ ನಾನು. ಎಷ್ಟೊತ್ತು ಇನ್ನು ವೆಯ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ಒಂಬತ್ತುವರೆ ಇವಾಗ ಟೈಮು. ಯಾಕೆ ಅಂದರೆ ತಂದಿರೋ ಕೇಕ್ನ ಕಟ್ ಮಾಡಬಾರ್ದಾ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ. ಹ್ಞೂ ಹ್ಞೂ ಇನ್ನು ಇನ್ನೂ ಬಂದಿಲ್ಲ ಸಾಹೇಬ್ರು. ಮಾಮೂಲಿ ಮಧ್ಯಾಹ್ನ ಇನ್ನು ರಸ ಮಾಡಿದೆ, ಬೆಂಡೆಕಾಯಿ ಪಲ್ಯ ಮಾಡಿದೆ. ಹೊರಗಡೆ ತಿನ್ನೋಣ ಅಂತ ಅಂದ್ಕೊಂಡ್ವಿ, ಇನ್ನು ರಕ್ಷಿತ್ ಬಂದಿರಲಿಲ್ಲ, ಅದಕ್ಕೋಸ್ಕರ ಬೇಡ ಹೋಟೆಲ್ಲು. ಯಾಕೋ ನನಗೆ ಹೋಟೆಲ್ ಹ್ಞೂ ನಿಜವಾಗ್ಲೂ ನನಗೆ ತಿನ್ನೋಕ್ಕೆ ಇಂಟ್ರೆಸ್ಟ್ ಇಲ್ಲ ಹೋಟೆಲ್ ಫುಡ್ಡು. ಸೊ ಆದರೂ ಅಲ್ಲಿ ಹೋಗಿದ್ವಿ, ನಿಲ್ಸೋಣ ನಿಖಿತಾ ತಿಂತೇನಾದ್ರು ಅದು ಇದು ಅಂತೆಲ್ಲ ಅಂದರು. ನಾನು ಇಲ್ಲ ರೀ ಬೇಡ ಅಂತ ಹೇಳಿದೆ. ಇನ್ನು ಅದು ಜ್ಯುವೆಲ್ಲರಿ ತೊಗೊಬರೋಕೆ ಅಂತ ಮಲಬಾರ್ ಗೋಲ್ಡ್ ಅಲ್ಲಿ ಹೋದ್ವಿ. ನನಗೆ ಏನು ಗೊತ್ತಾ, ಲಾಸ್ಟ್ ಟೈಮು ಏನು ಜಾಯ್ ಹೋದೆ, ಅಲ್ಲಿ ನನಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಮಲಬಾರ್ ಹೋದೆ, ಅಲ್ಲೂ ಅಷ್ಟು ಇಷ್ಟ ಆಗಲಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಡಿಸೈನ್ ಎಲ್ಲ ಸೊ ಈ ಏನು ಕೇರಳ ಶೈಲಿನಲ್ಲಿ ಆ ಥರ ಇರುತ್ತೆ. ನಮಗೆ ನಮ್ಮ ಸೈಡ್ ಥರ ಆ ಥರ ಇಲ್ಲ. ಏನು ಗೊತ್ತಾ, ಹಿಂಗೆ ನೋಡಿದ ತಕ್ಷಣ ವಾವ್ ಅನ್ನೋ ಥರ ಇರಬೇಕು, ಆ ಥರ ಒಂದು ಅನ್ನಿಸ್ತಾ ಇಲ್ಲ ಅಷ್ಟು ದೊಡ್ಡ ಶೋರೂಮ್ಲಿ. ಇದು ಬಗ್ಲುಗುಂಟೆನಲ್ಲಿ ನಾವು ಹೋಗಿದ್ದು, ಬಾಗಲಗುಂಟೆ ಡಿ ಮಾರ್ಟ್ ಇದೆಯಲ್ಲ ಅದ್ರ ಆಪೋಸಿಟ್ ಮಲಬಾರ್ ಅಲ್ಲಿ ಹೋಗಿದ್ದು ನಾವು. ವಾಕೆ ನಾನು ಮಲ್ಲೇಶ್ವರಂಗೆ ಹೋಗ್ಬೇಕಾಗಿತ್ತು, ನೋಡ್ತೀನಿ ಮಲ್ಲೇಶ್ವರಂಗೂ ಹೋಗಬೇಕು. ನನಗೆ ಹೋಗಿ ಒಂದು ಸ್ವಲ್ಪ ಜ್ಯುವೆಲ್ಲರಿ ಪರ್ಚೇಸ್ ಮಾಡಬೇಕು ನಾನು ಆ್ಯಕ್ಚುಲಿ, ಅದಕ್ಕೆ ಅಂದ್ಕೊಂಡು ಹೋಗ್ತಾ ಇದ್ದೀನಿ, ಆಗ್ತಾಯಿಲ್ಲ. ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಹೋಗುವ ಅಂತ ಅಂದ್ಕೊಂಡೆ, ಆಗಲಿಲ್ಲ. ಆಮೇಲೆ ಇವತ್ತು ಹೋಗುವ, ಇವತ್ತಾದ್ರೂ ನೆನಪಿಗೆ ತರೋಣ ಅಂತ ಅಂದ್ಕೊಂಡೆ, ಆಗಲಿಲ್ಲ. ಆ್ಯಕ್ಚುಲಿ ನನಗೆ ಸೋಮ್ ಬರ್ತಡೇ ದಿನ ಏನಾದ್ರು ಒಂದು ಹೊಸ್ದಾಗಿ ಮಾಡಬೇಕು ಅಂತ ಇಷ್ಟ. ಈಗ ಇವತ್ತಿಗೆ ಎರಡನೇ ವರ್ಷದಲ್ಲೂ ಕೂಡ ನಮ್ಮ ಸೈಟಿಗೆ ನಾವು ಇವತ್ತೇ ಅಡ್ವಾನ್ಸ್ ಮಾಡಬೇಕು ಅಂತ ಇವತ್ತೇ ಅಡ್ವಾನ್ಸ್ ಮಾಡಿದ್ವಿ ನಮ್ಮ ಸೈಟ್ ತಗೊಳ್ಳುವಾಗ.
ಏನಾಯ್ತು? ಏನ್ ಬಂತು? ಅಯ್ಯಯ್ಯಪ್ಪ, ಹಂಗ್ ಬಂತಾ? ಏನೋ ತೋರಿಸೋಣ ನೋಡಿ, ಆ ವಾಟರ್ ಮೇಲೆ ತೋರ್ಸಕ್ ನನ್ನ ಮಗಳು ಇಷ್ಟೆಲ್ಲ ಕೂಕತ್ತೈತೆ. ಹ್ಮ್ ಸರಿ ಆಯ್ತಮ್ಮ, ಆಯ್ತು. ಏನಾಯ್ತವ? ಆ ನನ್ನ ಮಗ್ಳಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ವಾವ್, ಮಸ್ತ್ ಕಾಣಿಸ್ತಿದೆ. ನನ್ನ ಕ್ಯೂಟಿ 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 ಪೈ ನನ್ನ ಮಗು, ನನ್ನ ಬಂಗಾರ ಇದು. ಸ್ವಲ್ಪ ದೊಗ್ಲ ದೊಗ್ಲ, ಯಾಕಂದರೆ ಈ ತ್ರೀ ಟು ಫೋರ್ ಇಯರ್ಸ್ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ. ಏನು ಟೂ ಟು ತ್ರೀ ಇಯರ್ಸ್ ತೊಗೋಬೇಕು ನಾನು. ಸ್ವಲ್ಪ ಒಂದು ದೊಡ್ಡ ಸೈ ಒಂದು ವರ್ಷದ ದೊಡ್ಡ ಸೈಜೇ ತೊಗೊತೀನಿ ನಾನು, ಯಾಕಂದ್ರೆ ಸ್ವಲ್ಪ ಹೈಟ್ ಇದ್ದಾಳೆ ಅದಕ್ಕೋಸ್ಕರ. ಓಕೆ, ಇವಾಗ ನಮ್ಮ ಪತಿದೇವ್ರು ಬರಲಿ ಅಂತ ಕಾಯ್ತಾ ಇದ್ದೀನಿ. ಬಂದ ತಕ್ಷಣ ಸ್ವಲ್ಪ ಕೇಕ್ ಕಟ್ ಮಾಡಿಸ್ತೀನಿ. ಹಾಗೆ ಇವಾಗ ಅನ್ನಕ್ಕೆ ಇಟ್ಟಾದ್ಮೇಲೆ ಕೀರ್ತಿ ಫೋನ್ ಮಾಡ್ರು, ನಿಖಿತಾ ಅಡುಗೆ ಮಾಡ್ಬಿಟ್ಟಿದ್ದೀರಾ, ಅಡುಗೆ ಮಾಡಿಬಿಡಿ, ನಾನು ಪನ್ನೀರ್ ಗ್ರೇವಿ ಗೀ ರೈಸ್ ಮಾಡಿದ್ದೀನಿ ತೊಗೊಬರ್ತೀನಿ ಅಂತಂದರು. ನಾನು ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ ಅಂದರೆ ಬೆಳಗ್ಗೆ ಮಾಡ್ಕೊಳ್ಳೋದಂತೆ ಬಿಡಿ ಅಂತಂದರು. ಪಾಪ ನಾನು ವೆರೈಟಿ ಅಡುಗೆ ಮಾಡ್ಬಿಟ್ಟು ಅವ್ರಿಗೆ ಕೊಟ್ಟು ಕಳಿಸ್ಬೇಕು, ಅವ್ರು ನನಗೆ ಕೊಟ್ಟು ಕಳಿಸ್ತೀನಿ ತಗೊಬರ್ತೀನಿ ರೀ ಅಂತ ಹೇಳಿದ್ರು. ಸೊ ಅವ್ರು ಬಂದಾಗ ಹಂಗೆ ಕೇಕು ಕಟ್ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಕೊಂಡು ಅಷ್ಟಕ್ಕೆ ಸೋಮ್ ಬಂದರೆ ನೋಡೋಣ ಅಂತ ವೆಯ್ಟ್ ಮಾಡ್ತಿದ್ವಿ. ನೋಡೋಣ, ಸೋಮ್ಗೋಸ್ಕರ ವೆಯ್ಟ್ ಮಾಡ್ತೀನಿ, ಕೇಕ್ ಕಟ್ ಮಾಡಿ ಆಮೇಲೆ ಬ್ಲಾಗ್ನ ಎಂಡ್ ಮಾಡ್ತೀನಿ, ಓಕೆನಾ? ಜಸ್ಟ್ ಅದೇ ನಾನು ಹೇಳ್ತಾ ಇದ್ದೆ, ಆ್ಯಕ್ಚುಲಿ ನಾನು ಮಾಡಬೇಕು, ಇಲ್ಲಿ ಉಲ್ಟಾ ಆಗೋಗಿದೆ ಕೇಸು ಅಂತ.
ತಗೊಳ್ಳಿ ಸೋಮಣ್ಣ, ಜಾಸ್ತಿನೇ ನೀನ್ ತಿನ್ನಲ್ಲ, ಸುಮ್ಮನಿರೋ ಬೊಬ್ರು.
ಸೌಂಡ್ ಕಮ್ಮಿ ಮಾಡು ಖುಷಿಮಾ, ಸೌಂಡು ಪ್ಲೀಸ್.
ತಗೋ ಖುಷಿ. ಇದು ಬೊಬ್ರು ಇಷ್ಟೊಂದು ತಿನ್ನಲ್ಲ ಅವನು ಇಷ್ಟೆಲ್ಲ.
ಇಷ್ಟಪಡ್ತೀನಿ ತಾನೆ ಅಂತಂದ್ರೆ ಓಕೆ ಅಲ್ವಾ?
ನಾನು ತಂದಿದ್ದಲ್ಲ, ಬಟ್ ತಂದಿದ್ದು.
ಹಾಂ, ಸೂಪರ್ ಸೂಪರ್.
ನಾನು ಹೇಳ್ದೆ ತಾನೆ, ಚೆನ್ನಾಗಿದೆ ಪುಷ್ಪ ಫ್ರೆಶ್ಶು.
ಹ್ಞೂ ಸೌಂಡ್ ಕಮ್ಮಿ ಮಾಡು ಖುಷಿಮಾ.
ಪಾಪ ಸೋಮಣ್ಣನ ಬರ್ಡೇಗೆ ಅವರೇ ಕೇಕ್ ತಗೊಂಡು
ನಾನೇ ಕೇಕ್ ತಗೊಂಬೇಡಿ ನೀವು.
ಹಾ, ಇದು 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 ಆ್ಯಕ್ಚುಲಿ ಅಲ್ಲ, ವ್ಲಾಗ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಅಲ್ಲ ವ್ಲಾಗ್ ನೋಡಿ ಅಲ್ಲ ಪಾಪು. ಹ್ಮ್ ಹ್ಮ್ ಬೇಡವಾ?
ತಿಂತೀರಾ?
ಹಾಂ, ಸೌಂಡ್ ಕಮ್ಮಿ ಮಾಡು.
ಸ್ವಿಗ್ಗಿಯಿಂದ ಏನೋ
ಇಲ್ಲಪ್ಪ. ಅಯ್ಯೋ ಅಪ್ಪ, ಏನ್ ಇಬ್ರಿಗೂ ಫುಲ್ ಖುಷಿ.
ಅಯ್ಯೋ,
ಏ ನನ್ನ ಮಗನೇ, ನಿನ್ ಬರ್ತಡೇಲಿ ಹಿಂಗ್ ಜೋಶಲ್ಲಿ ಇರ್ಲಿಲ್ಲ ಅಲ್ಲ?
ಏ ಖುಷಿ ಖುಷಿ.
ಅವನ್ ಬರ್ಡೇಲಿ ಆ ಜೋಶ್ ಇಲ್ಲ ಅವನ್ಗೆ.
ಆ
ಅಯ್ಯೋ ದೇವ್ರೇ.
ಏಯ್ ಏಯ್ ನನ್ ಬರ್ಡೇ ಕಣ.
ಆ ಇಬ್ರು ಕೂರಿಸ್ಬಿಡಿ ಮೇಲೆ.
ಅಲ್ಲ ಪಾಪ ಅವರೇ ರೆಡಿ ಮಾಡ್ಕೊಂಡು. ರಕ್ಷಿತ್
ಏ ಅಂಟಿಸಿದೆ ಪಟಾಕಿ, ಪಟಾಕಿ ಪಟಾಕಿ.
ಏ ಈ ಕಡೆ ಬನ್ರಿ ಇಬ್ರು.
ಹಾ
ನೀನು ನೀನು ಕುಯ್ ಅಂದೆ, ನೀನು ಮುಟ್ಟು.
ಬಾರಲ್ಲಿ, ನೀನ್ ಬಾರ ನನ್ನ ಜೊತೆಲಿ, ಪಟಾಕಿ ಅಂಟ್ಸೋಣ.
ಅಯ್ಯೋ ಯಾಕೋ ಆರಾಮಾಗಳಲ್ಲ ಇವತ್ತು ರಕ್ಷಿತ್.
ಹಾ ಇರಿ ಇರಿ. ಹಾ ಯಾರು?
ಅಯ್ಯೋ ಇವನು ಖುಷಿ.
ಖುಷಿ. ಹಾ ಹಾ ಅಮ್ಮ ಹ್ಯಾಪಿ ಆಯಾ.
ಹ್ಮ್
ಎಲ್ಲಿ ಮ್ಯಾಚ್ ಬಾಕ್ಸು?
ಮ್ಯಾಚ್ ಬಾಕ್ಸಾ
ಹಾ ಖುಷಿ ಈ ಕಡೆ ಬಾ, ಸುಟ್ಟ ಗುರ್ರ ಈ ಕಡೆ ಬಾ.
ನೋಡಿ, ಪೊಸೆಸಿವ್ ಆಯ್ತಾಳೆ ಎತ್ಕೊಂಡಿರೋಕ್ಕೆ.
ಅವನಿಗೆ ಹಾ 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 ನೀನ್ ಕಟ್ ಮಾಡಮ್ಮ.
ಹಾ ಹಾ ಓಕೆ ಓಕೆ, ಡನ್ ಡನ್. ಇಳಿಸು.
ಇರೋ ಒಬ್ರು, ಇರೋ ಒಂದು ನಿಮಿಷ, ಒಂದು ನಿಮಿಷ.
ನೇತಾಕೊಂಡ್ಬಿಟ್ಟು ಅವ್ನು ಬಿಡಲ್ಲ ಸೋಮ್ನ, ಹೇಳಿಲ್ವಾ? ಇಲ್ಲಿ ಕೇಕ್ ಹ್ಯಾಪಿ
ಅಲ್ಲ, ರಕ್ಷಿತ
ಬರ, ನೀನ್ ಬರ.
ಬರ್ತ್ಡೇ ಸೋಮ್ ಅಂತ ಹೇಳ್ಬಿಟ್ಟು.
ನೀನ್ ಬರ, ಆಯ್ತು ಅಲ್ಲ, ನೀನ್ ಬರ, ನೀನ್ ಬರ.
ಅಲ್ಲಿ ನೋಡಿ ಅವಳು.
ಅಂಟುತ್ತಾ?
ಅಂಟುತ್ತೆ ಅಂಟುತ್ತೆ.
ಬಿಡ್ರಿ.
ಹ್ಮ್.
Happy birthday to you, happy birthday to
ಹಾ, down.
ಹೇಳು ಬಬ್ರು, ಹೇಳು.
you, happy birthday to you papa.
ಹಾ, ನೀ ಕಟ್ ಮಾಡು.
Papa ಹೇಳು.
Happy birthday to you.
ಎಲ್ಲಿ?
ಬಟ್ರ ಬಟ್ರ ಬಟ್ರ, ನೀನ್ ಬರ.
ಹ್ಮ್, ಹೋಗು.
ಹ್ಮ್.
ಆ, ಇಬ್ರು ಇಲ್ಲಿ ಕೂತ್ಕೊಳ್ಳಿ.
ಆ, ಇರು ಇರು, ಅಯ್ಯೋ ಅಯ್ಯೋ ಅಯ್ಯೋ, ಮೇಲೆ ಎತ್ತಿ ಬಿಡು.
ಮೇಲೆ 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 ಹತ್ರಿ, ಮೇಲೆ ಹತ್ರಿ, ಮೇಲೆ ಹತ್ರಿ.
ಹಾ, ಮೇಲೆ ಬರೋ.
ಸರಿ ಹೋಯ್ತು ಇವಾಗ.
ಹಾ, ಇಲ್ಲಿ ಕೂಚ, ಇಲ್ಲಿ ನಿಂಚಮ್ಮ, ನಿಂಚು, ನೀನು ನಿಂತ್ಕೊಳ್ಳು.
ಅದ್ರಲ್ಲೂ ಅವನಿಗೊಂದು
ಹ್ಮ್. ಇರು ಇರು, ಇರು.
ಹಾ, ಇಬ್ರು ಇಬ್ರು ಸೇರ್ಕೊಂಡು ಕಟ್ ಕಟ್ ಮಾಡಿ.
ಇರಪ್ಪ, ಇದ್ರ ಮೇಲೆ ಹತ್ತು.
ಹಾ
ಆ,
ಹಾ, ಇರಿ ಇರಿ ಇರಿ.
ನಿಂತ್ಕೊ, ನಿಂತ್ಕೊಳ್ಳೋ, ನಿಂತ್ಕೊ, ನಿಂತ್ಕೊಳ್ಳೋ.
ಹಾ, ನಿಂತ್ಕೋ ಪಾಪ, ನಿಂತ್ಕೋ, ಕೂತ್ಕೋಬೇಕಂತ.
ಕುತ್ಕೋಬೇಕಾ?
ಹ್ಮ್.
ಇರು, ಕುಡಿ.
ಯಪ್ಪ.
Happy birthday to you,
ಬಾರೋ Rakshit.
Happy birthday to you, happy birthday to
happy birthday to you, happy birthday
Birthday dear Somanna.
you ಅಲ್ಲ, Me.
Happy
to me.
ಅವ್ರು
ಮೀನ ಯಾರು?
ಹಾ, ಇರು ಇರು ಖುಷಿ, ಇರು ಇರು.
ಹೇಳ್ಕೋಬೇಕು. ಹ್ಯಾಪಿ ಬರ್ತ್ಡೇ ಟು you ಅಂತ ಹೇಳ್ತವ್ರೆ.
ಯಾವ ಇಯರ್ ಬೋನು ಸೋಮಣ್ಣ?
ಆ, ಅಯ್ಯೋ.
Seventy nine.
ಹೌದಾ? ಮುರಳಿಗಿನ್ನ ಒಂದು ವರ್ಷ ದೊಡ್ಡವರು ಅಷ್ಟೇ.
ದೊಡ್ಡವರು. ಹಾ.
ಆ,
ಇದು ಯಾವ ಮಂತ್? ನವಂಬರ್. ಅವರು ಜೂನ್.
ಹ್ಮ್.
ಅಂದ್ರೆ not even one year.
ಏ,
Thank you
ಹಾ, ಇನ್ನು ಎತ್ಕೊಳ್ರಪ್ಪ.
ಬಬದ.
ಎಗ್ಲೆಸ್ ಅಲ್ವಾ?
ಹ್ಮ್, ಕೇಳೇ ತಗೊಂಡೆ. ತಿನ್ನಲ್ಲ ಆಮೇಲೆ.
Karthik ಮಾಸ.
ಅಯ್ಯೋ.
ಒಂದು ಸ್ಪೂನ್. ಏಯ್, ತಿನ್ನೆ.
ಆಟಮ್ಮ ಕ್ಯಾಚ್.
ಹಾ, ಕೊಡೋರು ಬಂದು ಅವರೇ ಕೊಡ್ಕೋಬೇಕು, ನಾನು ಯಾರಿಗೂ ಇದು ಮಾಡಲ್ಲಪ್ಪ.
ಏಯ್, ಗಿಫ್ಟ್ನ ನೀನ್ ಕೊಡ್ಬೇಕು ಕಣೋ, ಹಿಂಗೇನ ಕೊಡೋದು ರಕ್ಷಿತ್?
ಹಾ.
ಗಿಫ್ಟ್ ಹಿಂಗ ಕೊಡೋದು ರಕ್ಷಿತ್, ಹಂಗಲ್ಲ ಕೊಡೋದು. ಅಮ್ಮ ಬೊಬ್ರು, ನಿಂಗೆ ಸಾಕು ಬೊಬ್ರು.
ಆ್ಯಕ್ಚುಲಿ ರಕ್ಷಿತಿಗೆ ಅವನು ಏನೋ ಗಿಫ್ಟ್ ತಂದಿದ್ದಾನೆ ಅವ್ರ ಅಪ್ಪಂಗೆ ಅಂತ ಹೇಳ್ಬಿಟ್ಟು ನನಗೆ ಹೇಳ್ತಾನೆ, ಅಪ್ಪ ಕೊಡಿ ಅಮ್ಮ, ಕೊಡಿ ಅಮ್ಮ, ಪಪ್ಪ ಕೊಡಿ ಅಮ್ಮ, ಕೊಡಿ ಅಮ್ಮ ಅಂತ ಹೇಳ್ತಾ ಇದ್ದಾನೆ. ನಾನು ರೀ ತಗೊಳ್ರಿ ಅಂತಂದರೆ ಅವ್ರಿಗೆ ಒಂಥರ ಮುಜುಗರ, ಈ ಥರ ಎಲ್ಲ ಇದು ಗಿಫ್ಟೆಲ್ಲ ಕೊಡ್ತಾಯಿದ್ರೆ ತಗೊಳ್ಳಿ ಅಂತಂದ್ರೆ ಅವ್ರಿಗೊಂಥರ ಮುಜುಗರ. ಏನಂದರೆ ಈ ಪೂಮಾದು ಅವ್ರ ಅಪ್ಪಂಗೆ ಏನಂದರೆ ಸೋಮ್ ಸ್ಲಿಪ್ಪರ್ ತಂದಿರ್ತಾರ, ಅದನ್ನು ರಕ್ಷಿತ್ ಏನು ಮಾಡ್ತಾನೆ ಅಂತಂದರೆ ಅವನಿಗೂ ಅವ್ನು ಹಾಕ್ಕೊಂಡು ಓಡಾಡ್ತಾನೆ. ಅವ್ರ ಅಪ್ಪನ ಶೂಸ್ ಆಗಲಿ ಚಪ್ಪಲ್ಗಳಾಗಲಿ ಎಲ್ಲನೂ ಅವ್ನು ಹಾಕ್ಕೊಂಡು ಓಡಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ಇವತ್ತೇನು ಮಾಡಿ ಇವರಿಬ್ಬರಲ್ಲಿ ಇದೇ ಸೋಮ್ ಹೇಳ್ತಾರೆ, ನಿಖಿತಾ ಅವನಿಗೆ ಅಂತ ಸಪ್ರೇಟ್ ತೊಗೊಂಡಿರ್ತಾನೆ ಅಂತಾನೆ ಯೂಸ್ ಮಾಡಲಿ, ನನಗೆ ಅಂತ ತೊಗೊಂಡಿರೋದು ಯಾಕೆ ಯೂಸ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಇದು ಬೈತಾ ಇರ್ತಾರೆ. ಅದಕ್ಕೆ ಇವತ್ತು ಆಯಿತು ನಮ್ಮ ಅಪ್ಪಂಗೆ ಅಂತ ಸಪ್ರೇಟ್ ತಗೊಡ್ತೀನಿ, ಬ್ರ್ಯಾಂಡೆಡೇ ತೊಗೊಡ್ತೀನಿ ಅಂದ್ಬಿಟ್ಟು ಪೂಮಾ ಸ್ಲಿಪ್ಪರ್ ತೊಗೊಬಂದು ಕೊಟ್ಟಿದ್ದಾನೆ, ಕೊಡಮ್ಮ ನಮ್ಮ ಅಪ್ಪಂಗೆ ಗಿಫ್ಟು ಅಂದ್ಬಿಟ್ಟು. ಆಮೇಲೆ ಇನ್ನೂ ಒಂದು ಗಿಫ್ಟ್ ತಂದಿದ್ದಾನೆ, ವಾಚ್ ತಂದಿದ್ದಾನೆ. ವಾಚ್ ಕೂಡ ಕೊಡಮ್ಮ ಗಿಫ್ಟು ಅಂತ ನಾನಂತ ಇದ್ದೆ, ನೀನೇ ತೊಗೊಬಂದು ಕೊಡು ಅದ್ಯಾಕೆ ಅಂತ ಹೇಳಿ ನಾನು ಇದು ಮಾಡ್ತಾಯಿದ್ದೆ. ಸರಿ ಅಂದ್ಬಿಟ್ಟು ಇದನ್ನು ವಾಚ್ನ ಅವ್ರು ಅವನೇ ಅಲ್ಲಿ ತಂದು ಕೊಟ್ಟ. ತಂದು ಕೊಟ್ಟಿದ್ದಿರಲಿ, ಇಲ್ಲೋಡಿ ಇವ್ರುಗಳು ಇವರಿಬ್ರು ಹೆಂಗೆ ಕಿತ್ತಾಡ್ತವ್ರೆ ಅಂದ್ಬಿಟ್ಟು ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ ಹೇಳಿ ಇಬ್ಬರು ಕಿತ್ತಾಡ್ತಾಯಿದ್ರು. ಆಮೇಲೆ ವಾಚು ಸೋಮ್ ಹಾಕೊಳ್ಳೋದೆಲ್ಲ ಬೊಬ್ರನ್ನೇ ಫಸ್ಟ್ ಹಾಕ್ಕೊಂಡ. ಅದಕ್ಕೆ ಎಲ್ಲ ನಗ್ತಾಯಿದ್ವಿ ಜೋರಾಗಿ ಓ ಅಂತ ಹೇಳ್ಕೊಂಡು. ಅದಕ್ಕೆ ಎಲ್ಲರೂ ಯಾರು ಹಾಕೊಂಡ್ರೆ ಏನು ಮಕ್ಕಳಲ್ವಾ, ಸರಿ ಸುಮ್ಮನೆ ಇವಾಗ ರಕ್ಷಿತ್ ಹಿಂಗೆ ಗಿಫ್ಟ್ ಕೊಟ್ಟಿದ್ದಾನೆ ಅಷ್ಟೇ, ಅದು ನೋಡಿದ್ರೆ ಆಮೇಲೆ ಅವನೇನು ಹಾಕೊಳ್ಳ ಸೋಮೇನು ಹಾಕೊಳ್ಳೋದಿಲ್ಲ, ಅದನ್ನ ನೋಡಿದ್ರೆ ರಕ್ಷಿತೆ ಹಾಕ್ಕೊತಾ ಇರ್ತಾನೆ. ನಾನು ಆ್ಯಕ್ಚುಲಿ ಇವತ್ತು ಗಿಫ್ಟ್ ಸೋಮ್ಗೆ ಕೊಡಬೇಕಾಗಿತ್ತು, ಆದರೆ ಅದಕ್ಕೆ ಬೇರೆ ಟೈಮ್ ಕೊಡ್ಸೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಸೋಮ್ಗೆ ನಾರ್ಮಲಾಗಿ ಈ ಥರ ಎಲ್ಲ ಗಿಫ್ಟು ಅದೆಲ್ಲ ಏನಷ್ಟು ಇಷ್ಟ ಆಗೋದಿಲ್ಲ, ಕೇಕ್ ಕಟ್ ಮಾಡಿಸೋದು ಇಷ್ಟ ಆಗೋದಿಲ್ಲ ಅವ್ರಿಗೇನಿಲ್ಲ. ಅಚ್ಚುಕಟ್ಟಾಗಿ ಹೋಗಿ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ಒಂದು ಒಂದು ಅರ್ಚನೆ ಮಾಡಿಸ್ಬಿಟ್ಟು ನಮಸ್ಕಾರ ಮಾಡ್ಕೊಂಬಂದರೆ ಅವ್ರಿಗೆ ಅದೇ ಬೇಜಾನಾಯಿತು, ಅದೇ ದೊಡ್ಡ ಗಿಫ್ಟ್ ಅಂತ ಹೇಳ್ತಾರೆ. ಆದ್ದರಿಂದ ನಾನು ಈ ಥರ ನೀನು ಬೇಡ ಬಿಡು ಕೊಡ್ಸೋಣ, ಅದರಲ್ಲಿ ಏನಿಲ್ಲ, ನಮಗೇನು ಇದಕ್ಕೇ ಕೊಡಿಸ್ಬೇಕು ಅನ್ನೋದೆಲ್ಲ ಏನಿಲ್ಲ. ಆದ್ದರಿಂದ ನೀನು ಅವ್ರ ಮಕ್ಕಳೆಲ್ಲ ಕೈ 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 ಅಂತಿದ್ರೆ ಸರಿ ಬನ್ನಿ ಅಂದ್ಬಿಟ್ಟು ಕೀರ್ತಿಯವರು ಗೀ ರೈಸು ಮತ್ತು ಗ್ರೇವಿ ಎಲ್ಲ ತಂದಿದ್ರಲ್ಲ, ಚಪಾತಿ ಹಿಟ್ಟು ಇಲ್ಲಿಗೆ ತಂದುಬಿಟ್ಟಿದ್ರು. ಅದಕ್ಕೆ ಚಪಾತಿ ಇಲ್ಲೇ ಏನು ಬಿಸಿ ಬಿಸಿ ಮಾಡಿ ಕೊಡೋಣ ಸೋಮಣ್ಣಂಗೆ ಅಂತ ಹೇಳ್ಬಿಟ್ಟು ತಂದೆ ಅಂತ ಹೇಳ್ತಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಚಪಾತಿ ಮಾ ಲಟ್ಟಿಸ್ದೆ. ಕೀರ್ತಿಯವ್ರು ಬೇಯಿಸ್ ಸುಟ್ಟರು, ತವ ಎಲ್ಲ ಬಿಸಿಗಿಟ್ಟಿದ್ದೆ. ಸರಿ ಅಂದ್ಬಿಟ್ಟು ಆಮೇಲೆ ಹಾಕ್ಕೊಟ್ವಿ ಊಟನ ಎಲ್ರಿಗೂ. ಊಟ ಮಾಡ್ತಾಯಿದ್ರೆ ಅದ್ರ ಜೊತೆಗೆ ಮಕ್ಳು ಗಲಾಟೆ ಬೇರೆ.
ಫ್ರೆಂಡ್ಸ್, ಇವಾಗ ಚಪಾತಿ ಪನ್ನೀರ್ ಗ್ರೇವಿ ರೆಡಿ ಆಯಿತು. ಇಲ್ಲಿ ಇಲ್ಲಿ ಚಪಾತಿ ಮಾಡಿದೆ, ಇವಾಗ ಗ್ರೇವಿ ಈ ಥರ ಇದೆ. ಬನ್ನಿ ಸೋಮ್, ನಮ್ಮ ಬರ್ತಡೇ ಹಸ್ಬೆಂಡ್ಗೆ ಹಾಂ ಪಪ್ಪ ಕೊಡೋಣ. ಇಲ್ಲಿ ಇವಾಗ ನಾನು Chapati ಲಟ್ಟಿಸ್ದೆ, ಕೀರ್ತಿ ಬೇಯಿಸಿದ್ರು.
Thank you.
ಹಾಂ ಹಾಂ ಸರಿ, ಅಲ್ಲಿ ಹೋಗು. ಅಲ್ಲಿ ಪಪ್ಪ ಬಬ್ಬು ಹತ್ರ ಕುತ್ಕೊಂಡು ತಿನ್ರಿ. ಓ ಓಡ್ರಿ ಓಡ್ರಿ, ನಿಂಗೆ ಬೇರೆ ಪ್ಲೇಟಿಗೆ ಕೊಡ್ತೀನಿ ಇರ್ರಿ. ರೆಡಿ ಆಯಿತು.
ಕತೆ ಕೇಳಿ.
ನಾನು ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಮತ್ತೆ ಇನ್ನೊಂದು ಬ್ಲಾಗ್ನೊಂದಿಗೆ ಸಿಗ್ತೀನಿ.
ಮಾಡಿ ಮಾಡಿ ಮಾಡಿ.
Thank you for watching. ಗಲಾಟೆ ಖುಷಿಮ ಜಾಸ್ತಿ ಆಗ್ತೈತೆ, ಪೊಸೆಸಿವ್ ಆಗ್ತಾ ಇದ್ದಾಳೆ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ.
ನೀನು ತಗೋ, ಅಳ್ಬಾರ್ದು.
ಪಾಪ ಅವ್ರ ಕಡೆ ಒಂದ್ಸಲ ಬಂದಿದ್ದಾಳೆ, ಹೊಟ್ಟೆ ಬೇರೆ ಹಸ್ಬಿಟ್ಟಿದೆ, ಅದಕ್ಕೆ ಹಂಗೆ ಹಠ ಮಾಡ್ತಾಳೆ ಜಾಸ್ತಿ ಅಷ್ಟೇ. Okay, thank you for watching, bye.